ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನೀವಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಪ್ರಮುಖ ಟಾಪಿಕ್ ಏನು ಹೇಳಿದ್ರೆ ಸ್ನೇಹಿತರೆ, domestic violence act, ಕೌಟುಂಬಿಕ ದೌರ್ಜನ್ಯ ಕಾಯ್ದೆ 2005. ಇದ್ರ ಪ್ರಕಾರವಾಗಿ ಒಬ್ಬ ಮಹಿಳೆಗೆ ಏನೆಲ್ಲ ಒಂದು ಸುರಕ್ಷತೆಗಳಿದೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಒಂದು ಮಾಹಿತಿ ಕೊಡೋಣ ಅಂತ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮತ್ತು ಮಹಿಳೆಯರಿಗೆ ಏನೆಲ್ಲ ಒಂದು ಹಕ್ಕುಗಳಿದೆ, ಏನೆಲ್ಲ ಒಂದು ನ್ಯಾಯಾಲಯದಿಂದ ಅಥವಾ ಕೌಟುಂಬಿಕ ದೌರ್ಜನ್ಯದ ಕಾಯ್ದೆ 2005 ಪ್ರಕಾರವಾಗಿ ಏನೆಲ್ಲ ಒಂದು ಹಕ್ಕುಗಳನ್ನು ಕೊಟ್ಟಿದೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಒಬ್ಬ ಮಹಿಳೆ ಒಂದು ಮದುವೆಯನ್ನು ಆದಮೇಲೆ ಗಂಡನ ಮನೆ ಸರ್ವಸ್ವ, ಗಂಡನ ಮನೆಯಲ್ಲಿ ನನಗೆ ಒಂದು ಸಂರಕ್ಷಣೆ ರಕ್ಷಣೆ ಇದೆ, ಗಂಡನ ಮನೆಯೇ ನನಗೆಲ್ಲ ಅಂತ ಹೇಳಿ ಒಂದು ಮದುವೆ ಆದ ನಂತರ ಒಬ್ಬ ಮಹಿಳೆ ಬಂದು ಅವರ ತವರ ಮನೆಯನ್ನು ಬಿಟ್ಟು ಬಂದು ಗಂಡನ ಮನೆಗೆ ಬಂದು ಸೇರಿರ್ತಾಳೆ. ಆದರೆ ಗಂಡನ ಮನೆಯಲ್ಲೂ ಸಹ ಅವಳಿಗೆ ಯಾವುದೇ ರೀತಿಯ ಒಂದು ರಕ್ಷಣೆ ಇಲ್ಲ ಅಂತ ಹೇಳಿದರೆ, ಅವಳ ಕುಂದು ಕೊರತೆಗಳನ್ನ ನೋಡ್ಕೊಳ್ಳಿಲ್ಲ ಅಂತ ಹೇಳಿದರೆ, ಅಂಥ ಸಂದರ್ಭದಲ್ಲಿ ಮಹಿಳೆಯರು ಏನೇನೆಲ್ಲ ಮಾಡ್ಬೋದು, ಏನೇನೆಲ್ಲ ಒಂದು ರಕ್ಷಣೆಗಳು ಸಿಗುತ್ತೆ ಅವ್ರಿಗೆ, ಅದ್ರ ಬಗ್ಗೆ ಎಲ್ಲ ಈ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಬರ್ತದೆ ಸ್ನೇಹಿತರೆ. ಈ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ 2005ರ ಪ್ರಕಾರ ಕೌಟುಂಬಿಕ ದೌರ್ಜನ್ಯ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಹೆಣ್ಣಿನ ಆರೋಗ್ಯ ರಕ್ಷಣೆ ಮಾಡುವುದು, ಇದು ಹೆಣ್ಣಿನ ಜೀವ ಅಂಗ ಮತ್ತು ಹೆಣ್ಣಿಗೆ ಮೂಲ ಸೌಕರ್ಯನ ಕಲ್ಪಿಸೋದು, ಆರೋಗ್ಯಕ್ಕೆ ಸರಿಯಾದ ಒಂದು ಟ್ರೀಟ್ಮೆಂಟ್ ಕೊಡಿಸೋದು, ಅಥವಾ ಒಂದು ಹೆಣ್ಣಿಗೆ ಒಂದು ಅವಮಾನ ಮಾಡೋದು, ಒಂದು ಆಕಾರ ಸರಿ ಇಲ್ಲ, ಇಲ್ಲ ದಪ್ಪ ಇದೆಯಾ, ಇಲ್ಲ ಕಪ್ಪಗಿದೆಯಾ ಅಂತೆಲ್ಲ ಒಂದು ಅವಮಾನ ಮಾಡೋದು, ಮಾನಸಿಕವಾಗಿ ಕಿರುಕುಳ ಕೊಡೋದು ಸಹ ಕೌಟುಂಬಿಕ ದೌರ್ಜನ್ಯದ ಕಾಯ್ದೆ ಅಡಿಯಲ್ಲಿ ಬರುತ್ತೆ ಸ್ನೇಹಿತರೆ. ಮತ್ತು ಅವರ ತವರು ಮನೆಯವರಿಗೆ ಬೈಯೋದು, ನಿಮ್ಮಪ್ಪ ಸರಿ ಇಲ್ಲ, ನಿಮ್ಮಮ್ಮ ಸರಿ ಇಲ್ಲ ಅಂತೆಲ್ಲ ಬೈಯೋದು, ಅಥವಾ ಅಣ್ಣ ತಮ್ಮದಿರಿಗೆ ಬೈಯೋದು ಅಂತ ಹೇಳಿ ಬೈದು ಬೈದು ಅವರಿಗೆ ಮಾನಸಿಕವಾಗಿ ಕಿರುಕುಳ ಕೊಡೋದಿದೆಯಲ್ಲ, ಅದೆಲ್ಲ ಸಹ ಕೌಟುಂಬಿಕ ದೌರ್ಜನ್ಯದ ಅಡಿಯಲ್ಲಿ ಬರುತ್ತೆ ಸ್ನೇಹಿತರೆ. ಅಥವಾ ಒಬ್ಬ ಮಹಿಳೆಗೆ ವರದಕ್ಷಿಣೆಗಾಗಿ ನಿಮ್ಮ ಮನೆಯವರು ನನಗೆ ಮದುವೆ ಟೈಮಲ್ಲಿ ಇಷ್ಟು ವರದಕ್ಷಿಣೆ ಕೊಡ್ತೀನಿ ಅಂತ ಹೇಳಿದ್ರು, ಕೊಡಲಿಲ್ಲ, ನಿಮ್ಮಪ್ಪ ಕೊಡಲಿಲ್ಲ ನನಗೆ, ಹೀಗೆ ಮಾಡೋದು ನಿಮ್ಮ ತಂದೆ, ಯಾಕೆ ಮಾಡೋದು ನಿಮ್ಮ ತಂದೆ ಅಂತೆಲ್ಲ ಬೈಯೋದಾಗಲಿ, ಹೀಯಾಳಿಸೋದಾಗಲಿ, ಅವರ ಸಂಬಂಧಿಕರಿಗೆ ಹೀಯಾಳಿಸಿ ಬೈಯೋದಾಗಲಿ, ಅದೆಲ್ಲವೂ ಸಹ ಕೌಟುಂಬಿಕ ದೌರ್ಜನ್ಯ ಅಡಿಯಲ್ಲಿ ಬರುತ್ತೆ. ಅಥವಾ ಆ ಹೆಂಡತಿಗೆ ಅಥವಾ ಮನೆಗೆ ಬಂದಿರೋ ಸೊಸೆಗೆ ಒಂದು ಬೈಯೋದು, ಒಡೆಯೋದು ಮಾಡೋದು, ದೈಹಿಕವಾಗಿ ಹಿಂಸೆ ಕೊಡೋದು, ಅಥವಾ ಮಾನಸಿಕವಾಗಿ ಹಿಂಸೆ ಕೊಡೋದು, ಮತ್ತು ಲೈಂಗಿಕವಾಗಿ ಹಿಂಸೆ ಕೊಡೋದು, ಅದೆಲ್ಲವೂ ಸಹ ಕೌಟುಂಬಿಕ ದೌರ್ಜನ್ಯದ ಅಡಿಯಲ್ಲಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇದೆಲ್ಲ ಏನು ಕೌಟುಂಬಿಕ ದೌರ್ಜನ್ಯ ನಡೀತಾ ಇರುತ್ತೆ ಅಂಥ ಸಂದರ್ಭದಲ್ಲಿ ಮಹಿಳೆಯರು ಅವರ ವಿರುದ್ಧವಾಗಿ ಒಂದು ಕಾನೂನಿನ ಕ್ರಮವನ್ನು ತಗೋಬೋದು. ಆ ಕಾನೂನಿನ ಕ್ರಮ ತಗೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಕೌಟುಂಬಿಕ ದೌರ್ಜನ್ಯದ ಕಾಯ್ದೆ ಅಡಿಯಲ್ಲಿ ನೀವು ಒಂದು ಕಾನೂನಿನ ಕ್ರಮವನ್ನು ತಗೋಬೋದು. ಹಿಂದಿನ ದಿನಗಳಲ್ಲಿ ಸ್ನೇಹಿತರೆ, ಈ ಥರ ಎಲ್ಲ ದೌರ್ಜನ್ಯ ಆವಾಗಲೂ ಆಗ್ತಾಯಿತ್ತು, ಇವಾಗಲೂ ಆಗ್ತಾ ಇದೆ, ಮುಂದೇನೂ ಆಗುತ್ತೆ ಅಂತ ಅಂದ್ಕೊಳ್ಳೋಣ. ಆದರೆ ಹಿಂದೆ ಏನಾಗ್ತಾಯಿತ್ತು, ಅಂದರೆ ಇವೆಲ್ಲ ದೌರ್ಜನ್ಯಗಳನ್ನ ಸಹಿಸ್ಕೊಂಡು ಕಷ್ಟಪಟ್ಟು ಹೇಗೋ ಸಂಸಾರನ ಜೀವನ ನಡೆಸ್ಕೊಂಡು ಹೋಗ್ತಾ ಇರೋ. ಮದುವೆ ಆದಮೇಲೆ ಗಂಡನೇ ಇಲ್ಲ, ಗಂಡನ ಮನೆಯೇ ಇಲ್ಲ, ಅವ್ನು ಹೊಡಿಲಿ ಬಡೀಲಿ ಏನೇ ಮಾಡಿದ್ರು ಸಹ ನಾನು ಸಹಿಸ್ಕೊಂಡೇ ಹೋಗ್ತೀನಿ ಅಂತೇಳಿ ಹೆಣ್ಮಕ್ಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು. ಆದರೆ ಈ ದಿನಗಳಲ್ಲಿ ಯಾರೂ ಸಹ ಒಂದು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗೋದಿಲ್ಲ. ಈ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದರೂ ಸಹ ಎಲ್ಲಿ ತನಕ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಬೋದು, ಅನುಸರಿಸಿ ಹೋಗ್ಬೋದು ಅಂತ ಹೇಳಿದ್ರೆ ಅಲ್ಲಿ ತನಕ ಅನುಸರಿಸ್ಕೊಂಡು ಹೋಗ್ತಾ ಇರ್ತಾರೆ. ಅದು ಸಹ ಆಗಲೇ ಇಲ್ಲ, ನನಗೆ ಅನುಸರಿಸ್ಕೊಂಡು ಹೋಗೋಕ್ಕಾಗದೇ ಇಲ್ಲ, ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ನನ್ನ ಗಂಡನ ಮನೆಯವರು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಕೌಟುಂಬಿಕ ದೌರ್ಜನ್ಯದ ಕಾಯ್ದೆ ಅಡಿಯಲ್ಲಿ ನೀವು ಒಂದು ಕಂಪ್ಲೇಂಟನ್ನು ಕೊಡ್ಬೋದು. ಒಬ್ಬ ಮಹಿಳೆಗೆ ಒಂದು ರಕ್ಷಣೆಯನ್ನು ಕೊಡೋದಕ್ಕೋಸ್ಕರ ನಮ್ಮ ಕಾನೂನಿನಲ್ಲಿ ಹಲವಾರು ರೀತಿಯ ಅಧಿಕಾರಿಗಳನ್ನ ನಾವು ನೋಡ್ಬೋದು. ಒಂದು ಮಹಿಳೆಯರಿಗೋಸ್ಕರನೇ ಒಂದು ಮಾಡಿದಂಥ ಒಂದು ಕಾನೂನುಗಳು ಇದೆ. ಆದರೂ ಸಹ ಕೆಲವರು ಅದನ್ನು ಸರಿಯಾಗಿ ಉಪಯೋಗ ಮಾಡ್ಕೋತಾ ಇಲ್ಲ. ಮಹಿಳೆಯರ ರಕ್ಷಣೆಗೋಸ್ಕರ ಒಂದು ರಕ್ಷಣಾ ಅಧಿಕಾರಿಗಳಂತಿರ್ತಾರೆ, ಪ್ರೊಟೆಕ್ಷನ್ ಆಫೀಸ್ ಅಂತ ಇರ್ತಾರೆ. ಅಲ್ಲಿ ಹೋಗು ಸಹ ನಿಮ್ಮ ದೂರುಗಳನ್ನು ಕೊಡ್ಬೋದು. ಅಥವಾ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಇರುತ್ತೆ ಸ್ನೇಹಿತರೆ, ಅಲ್ಲೂ ಸಹ ಒಂದು ದೂರನ್ನು ಕೊಡ್ಬೋದು. ಅಲ್ಲಿ ನಿಮ್ಗೆ ಏನು ಅನ್ಯಾಯ ಆಗಿದೆ ಅದ್ರ ಬಗ್ಗೆ ಎಲ್ಲ ನೀವು ಹೇಳ್ಕೊಬೋದು, ನಿಮ್ಮ ರಕ್ಷಣೆಗೋಸ್ಕರನೇ ಅದು ಇರೋದು. ಅಥವಾ ಅಲ್ಲೂ ನಿಮ್ಗೆ ಹೋಗೋಕ್ಕಾಗಿಲ್ಲ, ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ಬೋದು. ಅಲ್ಲೂ ಸಹ ಒಬ್ಬರು ಲೇಡಿ ಪೊಲೀಸ್ ಠಾಣಾ ಅಧಿಕಾರಿ ಇರ್ತಾರೆ, ಅವ್ರ ಮುಂದೆನೇ ನಿಮ್ಗೆ ಏನೇನೆಲ್ಲ ಒಂದು ದೌರ್ಜನ್ಯ ಆಗ್ತದೆ, ಕೌಟುಂಬಿಕ ದೌರ್ಜನ್ಯ ಆಗ್ತಾಯಿದೆ ಅಂತೆಲ್ಲ ಹೇಳಿ ನೀವು ಅಲ್ಲೂ ಸಹ ಒಂದು ಕಂಪ್ಲೇಂಟ್ ಕೊಡ್ಬೋದು. ಅಥವಾ ನಿಮಗೆ ಅಲ್ಲೆಲ್ಲೂ ಹೋಗೋಕ್ಕಾಗಲಿಲ್ಲ, ನನಗೆ ಅಲ್ಲೆಲ್ಲ ಹೋಗೋಕ್ಕೆ ಸಾಧ್ಯ ಇಲ್ಲ, ಕಷ್ಟ ಆಗ್ತಾಯಿದೆ ಅಂದರೆ ಡೈರೆಕ್ಟ್ ನಿಮ್ಮ ರಕ್ಷಣೆಗೋಸ್ಕರ ನ್ಯಾಯಾಲಯವೂ ಸಹ ಇದೆ. ನ್ಯಾಯಾಲಯದ ಮುಂದೆಯೂ ಸಹ ನೀವು ಬಂದು ಒಂದು ನಿಮ್ಮ ಅಳನ್ನ ತೋಡ್ಕೋಬೋದು. ನಿಮ್ಮ ಏನು ಕಷ್ಟ ಆಗ್ತದೆ, ಕುಟುಂಬದಲ್ಲಿ ಒಂದು ಏನು ದೌರ್ಜನ್ಯ ಆಗ್ತಾಯಿದೆ ಅದು ಸಹ ನೀವು ಹೇಳ್ಕೋಬೋದು. ಅಥವಾ ಸರ್ಕಾರದಿಂದ ನೇಮಕ ಮಾಡಿದ ಹೆಲ್ಪ್ಲೈನ್ಗಳಿರ್ತವೆ, ಮಹಿಳಾ ಮತ್ತು ಮಕ್ಕಳ ರಕ್ಷಣೆಗೋಸ್ಕರನೇ ಒಂದು ಹೆಲ್ಪ್ಲೈನ್ಗಳು ಸಹ ಇದೆ. ಆ ಹೆಲ್ಪ್ಲೈನ್ ನಂಬರ್ ಏನು ಅಂತ ನಾನು ಡಿಸ್ಕ್ರಿಪ್ಷನ್ ಹೇಳ್ತೀನಿ. ಆ ನಂಬರ್ಗೂ ಸಹ ನೀವು ಫೋನ್ ಮಾಡಿ ನನಗೆ ಈ ಥರ ತೊಂದರೆ ಆಗ್ತಿದೆ ಮನೆಯಲ್ಲಿ, ನನಗೆ ನನ್ನ ರಕ್ಷಣೆ ಇಲ್ಲ, ನನಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟನ್ನು ಕೊಡ್ಬೋದು. ಅಥವಾ ಸರ್ಕಾರೇತರ ಸಂಸ್ಥೆಗಳು ಇರ್ತಾರೆ, ಮಹಿಳೆ ಮತ್ತು ಮಕ್ಕಳ ರಕ್ಷಣೆಗಾಗಿ ಸರ್ಕಾರೇತರ ಸಂಸ್ಥೆಗಳು ಸಹ ಇದೆ. ಅಲ್ಲೂ ಸಹ ನೀವು ಹೋಗ್ಬಿಟ್ಟು ನೀವು ಒಂದು ಕಂಪ್ಲೇಂಟನ್ನು ದೂರನ್ನು ದಾಖಲಿಸ್ಬೋದು. ಈ ಥರ ಎಲ್ಲ ನನಗೆ ಹಿಂಸೆ ಆಗ್ತಾಯಿದೆ, ನನಗೆ ರಕ್ಷಣೆ ಕೊಡಿ ಅಂತ ಹೇಳಿ ಅಲ್ಲೂ ಸಹ ನೀವು ಒಂದು ದೂರನ್ನು ದಾಖಲಿಸ್ಬೋದು. ಇದಿಷ್ಟು ಮಹಿಳೆಯರಿಗೋಸ್ಕರನೇ ಒಂದು ಇರುವಂತಹ ಒಂದು ಕಾನೂನುಗಳನ್ನ ನೋಡ್ಕೊಳ್ಳೋಂತಹ ಅಧಿಕಾರಿಗಳಂತ ಹೇಳ್ಬೋದು, ಅಥವಾ ಮಹಿಳೆಯರಿಗೋಸ್ಕರ ಇರುವಂತಹ ಒಂದು ಸೌಲಭ್ಯಗಳು ಅಂತ ಹೇಳ್ಬೋದು. ಇದಿಷ್ಟು ಇದ್ದರೂ ಸಹ ಮಹಿಳೆಯರ ಮೇಲೆ ಕೌಟುಂಬಿಕ ದೌರ್ಜನ್ಯಗಳು ನಡೀತಾನೆ ಇದೆ, ದಿನ ದಿನ ನಡೀತಾನೆ ಇದೆ. ಅದು ಯಾವುದೇ ಕಾರಣಕ್ಕೂ ಅದು ತಪ್ತಾ ಇಲ್ಲ. ಎಲ್ಲ ಒಂದು ಭಾಗಶಃ ಒಂದು 30% ಜನ ಚೆನ್ನಾಗಿರ್ಬೋದು, ಆದರೆ 70% ಮನೆಯಲ್ಲಿ ಯಾವ್ದಾರ ಒಂದು ವಿಚಾರಕ್ಕೆ ಯಾವ್ದಾರ ಒಂದು ಘಟನೆಗೋಸ್ಕರ ಒಂದು ಈ ಥರ ಜಗಳಗಳು ಮನೆಯಲ್ಲಿ ಮನಸ್ತಾಪಗಳು ಇದ್ದೇ ಇರುತ್ತೆ. ಆದರೂ ಸಹ ಮಹಿಳೆಯರು ಆದಷ್ಟು ಅನುಸರಿಸ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ವೇಳೆ ಆಗೋದೇ ಇಲ್ಲ, ಅತ್ತೆ ಮಾವ ಹೊಡಿತಾರೆ ಬಡಿತಾರೆ, ಗಂಡ ಕುಡ್ಕೊಬಂದು ಹೊಡಿತಾನೆ, ನನಗೆ ಹಿಂಸೆ ಆಗ್ತಾಯಿದೆ ಅಂತ ಹೇಳಿದರೆ ನೀವು ಕೌಟುಂಬಿಕ ದೌರ್ಜನ್ಯದ ಕಾಯ್ದೆ 2005 ಪ್ರಕಾರವಾಗಿ ನೀವು ಒಂದು ಕಂಪ್ಲೇಂಟ್ ಕೊಡ್ಬೋದು. ಎಲ್ಲಿ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಮೊದಲನೇದಾಗಿ ನೀವು ನಿಮ್ಮ ಹತ್ತಿರದ JMFC ನ್ಯಾಯಾಲಯಕ್ಕೆ ಹೋಗಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವ್ದು ನಿಮ್ಮ ನಿಯರೆಸ್ಟ್ ಕೋರ್ಟ್, ನೀವು ಎಲ್ಲಿ ವಾಸವಾಗಿದ್ದೀರಾ ಆ ಕೋರ್ಟ್ ಜುರಿಸ್ಡಿಕ್ಷನ್ ಯಾವ್ದು ಬರುತ್ತೆ ನಿಮಗೆ, ಆ ಕೋರ್ಟ್ ಜುರಿಸ್ಡಿಕ್ಷನ್ ಮುಂದೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಒಬ್ಬ ನುರಿತ ವಕೀಲರ ಮುಖಾಂತರ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಉಪಯುಕ್ತ ಆಗಿರುತ್ತೆ. ನಿಮಗೆ ದುಡ್ಡು ಕೊಟ್ಟು ಒಂದು ವಕೀಲರನ್ನ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಫ್ರೀ ಲೀಗಲ್ ಏಡ್ ಸಹ ಸಿಗುತ್ತೆ. ಅವರಲ್ಲಿ ಹೇಳಿದರೆ ನೀವು ಫ್ರೀಯಾಗಿ ಸಹ ನೀವು ಕೇಸನ್ನು ನಡೆಸ್ಬೋದು. ಆ ಅರ್ಜಿಯನ್ನು ಸಲ್ಲಿಸಿದ್ರೆ ಅಲ್ಲಿ ನಿಮ್ಗೆ ಏನು ರಕ್ಷಣೆ ಬೇಕು, ಮಹಿಳೆಗೆ ರಕ್ಷಣೆ ಏನು ಬೇಕು, ಅವ್ರಿಗೆ ನಿಮ್ಗೆ ಏನು ಅನುಕೂಲ ಬೇಕು, ನಿಮ್ಮ ಮೇಂಟೆನೆನ್ಸ್ಗೆ ಏನು ಬೇಕು, ಒಂದು ಮನೆ ಬೇಕಾ, ಏನು ಬೇಕು, ಅದೆಲ್ಲ ಸಹ ನಿಮ್ಗೆ ನ್ಯಾಯಾಲಯದಿಂದನೇ ಪಡ್ಕೋಬೋದು. ನಿಮ್ಮ ಗಂಡನಿಗೆ ಒಂದು ಆದೇಶ ನೀಡಿ ಅವರಿಂದನೇ ನಿಮಗೆ ಅದನ್ನೆಲ್ಲ ಕೊಡಿಸ್ಕೊಡುತ್ತೆ. ಹಾಗಾಗಿ ನೀವು ಈ ಥರ ದೌರ್ಜನ್ಯ ಆದಾಗ ಆ ಮನೇಲಿ ನಿಮಗೆ ವಾಸ ಮಾಡೋಕ್ಕೆ ಆಗ್ತಾಯಿಲ್ಲ, ಸಪ್ರೇಟಾಗಿ ವಾಸ ಮಾಡ್ಬೇಕು ನಾನು ಅಂತ ಹೇಳಿದ್ರು ಸಹ, ಅಥವಾ ನನ್ನ ಜೀವನ ನಡೆಸೋಕ್ಕೆ ಆಗ್ತಾಯಿಲ್ಲ, ನನ್ನ ಜೀವನಾಂಶ ತಿಂಗಳಿಗೆ ಇಷ್ಟು ಮೇಂಟೆನೆನ್ಸ್ ದುಡ್ಡು ಬೇಕು ಅಂತ ಕೇಳಿದ್ರು ಸಹ ಈ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ನೀವು ಮೇಂಟೆನೆನ್ಸ್ನ ಕೇಳ್ಬೋದು. ಒಂದು ವೇಳೆ ನೀವು ನ್ಯಾಯಾಲಯಕ್ಕೆ ಡೈರೆಕ್ಟ್ ಹೋಗೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ, ಅಲ್ಲಿಯೂ ಸಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲೂ ಸಹ ಹೋಗಿ ನೀವು ದೂರನ್ನು ಕೊಡ್ಬೋದು. ಅಲ್ಲಿ ದೂರನ್ನು ಕೊಟ್ಟರೆ ನಿಮಗೆ ಅವರು ನೀವು ಏನು ದೂರು ಕೊಡ್ತೀರೋ ಅದರ ಅನ್ವಯವಾಗಿ ನಿಮ್ಮ ಗಂಡನ ಮತ್ತು ಗಂಡನ ಮನೆಯವ್ರನ್ನ ಕರೆಸಿ ಏನಾಗಿದೆ ಏನಾಗಿಲ್ಲ ಅಂತ ಕೂಲಂಕುಷವಾಗಿ ವಿಚಾರಿಸಿ ನಂತರ ಅವರು ಒಂದು ಆದೇಶನ ಮಾಡ್ಬೋದು. ಅಥವಾ ನಿಮ್ಮದೇನು ತಪ್ಪೇ ಇಲ್ಲ, ನಿಮ್ಮ ಗಂಡನ ಮನೆಯಿಂದ ಏನು ತಪ್ಪೇ ಮಾಡಿಲ್ಲ, ನೀವು ಬೇಕು ಅಂತ ಸುಳ್ಳು ಕೇಸನ್ನು ಕೊಡ್ತಾ ಇದ್ದೀರ ಅಂತ ಹೇಳಿದ್ರೆ ಆ ಅರ್ಜಿ ಸಹ ವಜಾ ಆಗುತ್ತೆ. ಹಾಗಾಗಿ ಏನೇ ಹೇಳಿದ್ರು ಒಂದು ನಿರ್ದಿಷ್ಟವಾಗಿ ಏನು ಘಟನೆ ನಡೆದಿರುತ್ತೆ ಅದ್ರ ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಸುಳ್ಳು ಸುಳ್ಳು ಅರ್ಜಿ ಎಲ್ಲ ಕೊಡಬಾರ್ದು. ಇತ್ತೀಚಿನ ದಿನಗಳು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸುಳ್ಳು ಸುಳ್ಳು ಮನೆಯಲ್ಲಿ ಏನೋ ಗಲಾಟೆ ಆಯಿತು, ಏನೋ ಮಾಡಿದ್ರು, ಏನೋ ಮಾತಾಡೋರು, ಅಥವಾ ಏನೋ ನಿಮಗೆ ರಿಸ್ಟ್ರಿಕ್ಷನ್ ಮಾಡಿದ್ರು, ಅದೆಲ್ಲ ಮಾಡೋರು ಸಹ ಒಂದು ಹೋಗಿ ಸುಳ್ಳು ಅರ್ಜಿಗಳನ್ನ ಕೊಡೋದು ಜಾಸ್ತಿ ಆಗಿದೆ. ಹಾಗಾಗಿ ಸುಳ್ಳು ಅರ್ಜಿಗಳು ಕೊಟ್ಟರು ಸಹ ನಿಮಗೆ ಕಾಲ ವಿಳಂಬ ಆಗುತ್ತೆ ಹೊರತು ಬೇರೆ ಏನು ಯೂಸ್ ಆಗೋದಿಲ್ಲ. ಈ ಕಾಯ್ದೆ ಇರೋದೇನಕ್ಕೆ ಅಂತ ಹೇಳಿದ್ರೆ ಮಹಿಳಾ ರಕ್ಷಣೆ ಮಾಡೋಕ್ಕೋಸ್ಕರನೇ ಇರೋದು. ಆದರೆ ಈ ಕಾಯ್ದೆಯನ್ನು ದುರುಪಯೋಗ ಪಡಿಸ್ಕೊಳಕ್ಕೆ ಹೋಗ್ಬೇಡಿ ಯಾರನ್ನು. ನಿಮ್ಗೇನು ತೊಂದರೆ ಆಗಿದೆ ಅದ್ರ ಪ್ರಕಾರವಾಗಿ ಆ ಕಾಯ್ದೆನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದಿಷ್ಟು ಮಹಿಳಾ ರಕ್ಷಣೆಗೋಸ್ಕರನೇ ಇರುವಂತಹ ಕಾಯ್ದೆ domestic violence act 2005, ಕೌಟುಂಬಿಕ ದೌರ್ಜನ್ಯ ಕಾಯ್ದೆ 2005. ಈ ಕಾಯ್ದೆಯನ್ನು ಯಾರು ನೊಂದ ಮಹಿಳೆ ಇರ್ತಾರೆ ಅವರು ಸರಿಯಾದ ರೀತಿಯಲ್ಲಿ ಒಂದು ಉಪಯೋಗ ಪಡ್ಕೊಂಡ್ರೆ ಖಂಡಿತವಾಗಲೂ ನಿಮಗೆ ರಕ್ಷಣೆ ಸಿಗುತ್ತೆ. ದಯವಿಟ್ಟು ಯಾರೂ ಸಹ ಫೇಕ್ ಕಂಪ್ಲೇಂಟ್ಗಳನ್ನ ಕೊಡಬೇಡಿ. ನಿಮ್ಗೆ ನಿಜವಾಗ್ಲೂ ಒಂದು ದೌರ್ಜನ್ಯ ಆಗ್ತಾಯಿದೆ, ನಿಜವಾಗ್ಲೂ ನಿಮಗೆ ಪ್ರಾಬ್ಲಮ್ ಇದ್ದರೆ ಅಂಥ ಸಂದರ್ಭದಲ್ಲಿ ಈ ಆ್ಯಕ್ಟನ್ನು ಯೂಸ್ ಮಾಡ್ಕೊಳ್ಳಿ. ಗಂಡನಿಗೆ ಎದುರ್ಸೋಕ್ಕೋಸ್ಕರ, ಬೆದರ್ಸೋಕ್ಕೋಸ್ಕರ, ಇಲ್ಲ ಅಂದರೆ ಅವ್ರು ಟಾರ್ಚರ್ ಕೊಡೋಕ್ಕೋಸ್ಕರ, ಏನಾದ್ರು ಒಂದು ಮಾಡಬೇಕಲ್ಲ ಅನ್ನೋಕ್ಕೋಸ್ಕರ ಅಂತೆಲ್ಲ ಈ ಕಾಯ್ದೆನ ಯೂಸ್ ಮಾಡ್ಕೋಬೇಡಿ. ಒಂದು ವೇಳೆ ಯೂಸ್ ಮಾಡಿಕೊಂಡು ನೀವು ಎವಿಡೆನ್ಸ್ ಎಲ್ಲ ಕೊಡಬೇಕು. ಎವಿಡೆನ್ಸ್ ಎಲ್ಲ ಕೊಡಲಿಲ್ಲ ಅಂದರೆ ನ್ಯಾಯಾಲಯಕ್ಕೆ ನೀವು ಕೇಸ್ ಹಾಕಿನೂ ಅದು ಪ್ರಯೋಜನಕ್ಕೆ ಬರಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿರಂತರ ವಿಡಿಯೋಗಳಿಗಾಗಿ ವೀಕ್ಷಣೆ ಮಾಡಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.